ಸಿಟಿಯಲ್ಲಿ ಅತ್ತೆ ಮನೆಯಲ್ಲಿರುವ ಸುಭಾಷ್ ಮತ್ತು ಹರಿತಾ ಸಿಟಿಯಲ್ಲಿ ಸಾಫ್ಟ್ವೇರ್ ಕೆಲಸ ಮಾಡ್ತಿದ್ರು. ಆಫೀಸಿಗೆ ರಜೆ ಬಿಟ್ಟ ಕಾರಣ ಇಬ್ಬರು ಮನೆಯಲ್ಲೇ ಕೂತ್ಕೊಂಡು ಟಿಫಿನ್ ಮಾಡ್ತಾ ಇದ್ರು. ಆಗ ಹರಿತಾ ಹೀಗೆ ಹೇಳಿದ್ಲು, ಸುಭಾಷ್, ನಾನ್ ನಿಮ್ ಜೊತೆ ಹೇಳಿದ ವಿಚಾರದ ಬಗ್ಗೆ ನೀವು ಆಲೋಚನೆ ಮಾಡಿದ್ರಾ? ನೀನು ಎಷ್ಟೇ ಪ್ರಯತ್ನ ಪಟ್ರು ನನ್ನ ತಂದೆ ತಾಯಿ ಇಬ್ರು ಅಣ್ಣ ಅತ್ತಿಗೆನ ಬಿಟ್ಟು ಈ ಸಿಟಿಗೆ ಬರದೇ ಇಲ್ಲ. ಆಸ್ತಿನ ನಮ್ಮ ಹೆಸರಲ್ಲಿ ಕೂಡ ಅವರು ಬರೆಯದೇ ಇಲ್ಲ. ಈ ವಿಷಯದ ಬಗ್ಗೆ ಮಾತಾಡೋದ್ ಬೇಡ, ಬಿಟ್ಬಿಡು ಅಂತ ಹೇಳ್ದೆ ತಾನೇ. ಆ ಅದೇಗೆ ಬಿಡಕ್ಕಾಗೋದು? ಆಸ್ತಿಯನ್ನೆಲ್ಲ ನಿಮ್ ತಂದೆ ತಾಯಿ ನಿಮ್ಮ ಅಣ್ಣನ್ ಮೇಲೆ ಬರ್ದ್ಬಿಟ್ರೆ ನಾವು ಮಾತ್ರ ಏನ್ ಮಾಡಕ್ಕಾಗೋದು? ನಮಗೇನು ಹರಿತಾ, ನಾವು ಸಾಫ್ಟ್ವೇರ್ ಕೆಲಸ ಮಾಡ್ತಿದೀವಿ, ಮನೆ ಕೂಡ ನಮ್ಗೆ ಇದೆ ಅಲ್ವಾ? ಆ ನಮ್ಗೆ ಅಷ್ಟು ಸಾಕಾ? ಈ ಮನೆಗೆ ನಾವು ಲೋನ್ ಕಟ್ತಾ ಇದ್ದೀವಿ ಆಕಾಶ್. ನಮ್ಮ ಫ್ರೆಂಡ್ಸ್ ಎಲ್ಲ ಕಾರ್ ಇಟ್ಕೊಂಡಿದ್ದಾರೆ, ನಮ್ ಜೊತೆನೂ ಕಾರು ಬೇಕಲ್ವಾ? ಅದಕ್ಕೋಸ್ಕರ ನಮ್ಗೆ ಹಣ ಬೇಕಲ್ವಾ? ಚಿನ್ನಯ್ಯ ಸುಜಾತನ ಇಲ್ಲಿ ಕರ್ಕೊಂಡ್ಬಂದು ಆಸ್ತಿನ ನನ್ನ ಹೆಸರಿಗೆ ಬರ್ಕೋತೀನಿ. ಹರಿತಾ, ಚಿನ್ನಯ್ಯ ಸುಜಾತ ನನ್ ತಂದೆ ತಾಯಿ, ಅವ್ರನ್ನ ಹಾಗೆ ಹೆಸರಿಟ್ಟು ಕರಿತಾ ಇದ್ದೀಯಲ್ವಾ? ನೀನ್ ಮಾಡೋದು ಸರಿನಾ? ಇಲ್ ನೋಡು ಸುಭಾಷ್, ನಾನ್ ಯಾವತ್ತೂ ಹೀಗೇನೆ. ನೀನೋಗಿ ತಂದೆ ತಾಯಿನ ಮನೆ ಕರ್ಕೊಂಬಾ. ಅವರ ಹೆಸರಲ್ಲಿರುವ ಆಸ್ತಿನ ಹೇಗೆ ನನ್ನ ಹೆಸರಿಗೆ ಬರ್ಕೋಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ. ಟಿಫಿನ್ನ ಮಾಡಿ ಹೋಗ್ಲಾ ಅಥವಾ ಹೀಗೇನೆ ಹೋಗ್ಲಾ? ಅಯ್ಯಯ್ಯೋ, ಅಷ್ಟೊಂದು ಕಠೋರ ಅಲ್ಲ ನಾನು. ಟಿಫಿನ್ನ ತಿಂದೇ ಹೋಗಿ. ಹೌದು, ನೀನೇಕೆ ಕರ್ಕೊಂಬರ್ಲಿಕ್ಕೆ ಊರಿಗೆ ಹೋಗ್ತೀಯಾ? ದಿವಾಕರಿಗೆ ಕಾಲ್ ಮಾಡಿ ತಂದೆ ತಾಯಿನ ಕರ್ಕೊಂಬಂದ್ ಬಿಡ್ಲಿಕ್ಕೆ ಹೇಳು. ಹರಿತಾ, ದಿವಾಕರ್ ಯಾರು ಅಂತ ಗೊತ್ತಾ? ಯಾಕೆ ರೀ ಗೊತ್ತಿಲ್ಲ? ನಿಮ್ಮ ಅಣ್ಣ ತಾನೇ. ನಮ್ಮ ಅಣ್ಣ ಮಾತ್ರ ಅಲ್ಲ, ನಿನ್ನ ಅಕ್ಕನ ಗಂಡ ಕೂಡ. ಸೊ what? ಅವ್ರು ಮಾಡ್ತಾ ಇರುವ ಕೆಲ್ಸಕ್ಕೆ ಅವರಿಗೆ ಇಷ್ಟು ಗೌರವ ಕೊಡೋದೇ ದೊಡ್ಡದು. ಹಾಗೆ ಹೇಳಿದಾಗ ಸುಭಾಷಿಗೆ ಕೋಪ ಬಂದು ಅಲ್ಲಿಂದ ಹೊರಟು ಹೋದ. ಈ ಸುಭಾಷ್ ಅತ್ತೆ ಮಾವನ ಕರ್ಕೊಂಡ್ ಬರೋ ರೀತಿ ಕಾಣಿಸ್ತಾ ಇಲ್ಲ. ಅತ್ತೆ ಮಾವನ್ಗೆ ನಾನೇ ಫೋನ್ ಮಾಡ್ತೀನಿ. ನನ್ನ ಫೋನ್ ನೋಡಿದ ತಕ್ಷಣ ಇಬ್ರು ಸಂತೋಷಪಟ್ಟು ಇಲ್ಲಿಗೆ ಬಂದ್ಬಿಡ್ತಾರೆ. ಅವರು ಬಂದ್ಮೇಲೆ ಹತ್ತು ಲಕ್ಷ ಆಸ್ತಿನ ನನ್ನ ಹೆಸರಿಗೆ ಬರ್ಕೊಂಡು ಆಮೇಲೆ ಅವ್ರನ್ನ ಇಲ್ಲಿಂದ ಕಳಿಸ್ಬಿಡ್ತೀನಿ ಹಾಗೆ ಅಂತ ಕಾಲ್ ಮಾಡಲು ಫೋನ್ ತೆಗ್ದ್ಲು. ಅದು ಸುಂದರವಾದ ಗ್ರಾಮ. ಚಿನ್ನಯ್ಯ ಸುಜಾತ ಗುಡಿಸಲು ಮನೆಯಲ್ಲಿ ಮಂಚದ ಮೇಲೆ ಕೂತಿದ್ರು. ನನ್ ಮನ್ಸು ಪಟ್ನದಲ್ಲಿರುವ ನಮ್ ಚಿಕ್ಕ ಮಗನ ನೋಡ್ಬೇಕು ಅನ್ಸುತ್ತೆ. ನನಗೂ ಹಾಗೆ ಅನ್ಸುತ್ತೆ ಸುಜಾತ. ಆದ್ರೆ ಏನ್ ಮಾಡೋದೇಳು, ಚಿಕ್ಕವನು ಸಿಟಿಯಲ್ಲಿದ್ದಾನೆ, ನಾವಲ್ಲಿಗೆ ಹೋಗ್ತೀವಿ ಅಂದ್ರೆ ಅವ್ನ್ ನಮ್ನ ಕಳಿಸ್ತಾನೇ ಇಲ್ಲ. ರೀ, ದೊಡ್ಡವ ಹೇಳಿದ್ರೆ ಮಾತ್ರ ಚಿಕ್ಕವನ್ ಮನೆಗೆ ಹೋಗೋದ? ಇಬ್ರು ನಮ್ಮ ಎರಡು ಕಣ್ಣುಗಳು ರೀ. ಇಷ್ಟು ದಿನಗಳಿಂದ ದೊಡ್ಡವನ್ ಜೊತೆನೇ ಇದ್ದೀನಿ, ಒಂದ್ಸಲ ಚಿಕ್ಕವನ್ನ ಹೋಗಿ ನೋಡಿ ಬರೋಣ ರೀ. ಹಾಗೆ ನೋಡಿ ಬಂದ್ರೆ ಆದ್ರೂ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಬನ್ರಿ ಹೋಗೋಣ. ವಿಷಯನ ದೊಡ್ಡ ಮಗ ದೊಡ್ಡ ಸೊಸೆ ಜೊತೆ ಹೇಳ್ದೆ. ಹೌದಾ, ಏನ್ರಿ ಹೇಳಿದ್ರು? ನೋಡಪ್ಪ, ಇನ್ ಮುಂದೆ ನಾವು ಗ್ರಾಮದಲ್ಲಿ ಇರೋದ್ ಬೇಡ. ನಿನ್ ತಮ್ಮ ಸಿಟಿಯಲ್ಲಿ ದೊಡ್ಡ ಮನೆ ಕಟ್ಟಿದಾನೆ, ನಾವೆಲ್ಲರೂ ಹೋಗಿ ಅಲ್ಲೇ ಇರೋಣ. ನಿನಗೂ ಕೂಡ ನಿನ್ ತಮ್ಮ ಒಳ್ಳೆ ಕೆಲ್ಸನ ಹುಡುಕಿ ಕೊಡ್ತಾನೆ ಅಂದೆ. ಹೌದಾ? ಆದ್ರೆ ಅವನು ಅದಕ್ಕೆ ಏನ್ ಹೇಳ್ದ? ಆದ್ರೆ ಚಂದ್ರಿಕಾ ಮಾತ್ರ ಒಪ್ಪೋದಿಲ್ಲ, ಯಾಕಂದ್ರೆ ಅವರು ಒಂದೇ ಮನೆಯ ಮಕ್ಕಳು. ಒಂದ್ ಕಡೆ ಒಂದೇ ಮನೆಯ ಸೊಸೆಂದಿರು, ಇನ್ನೊಂದ್ ಕಡೆ ಅಕ್ಕ ತಂಗಿಯರು. ಅವರ ಮನ್ಸಲ್ಲಿ ಏನಿದೆ ಅಂತ ನಮಗೂ ಕೂಡ ಹೇಗೆ ಗೊತ್ತಾಗೋದು? ನಾವಿಬ್ರು ಇಲ್ಲೇ ಇರೋದ್ರಿಂದ ಚಂದ್ರಿಕನಿಗೆ ಭಾರ ಆಗ್ಬೋದು. ಸರಿ ಸುಜಾತ, ಸಂಜೆ ಹೊಲಕ್ಕೆ ಹೋಗಿ ಮಗನು ಸೊಸೆನೂ ಬರ್ತಾರಲ್ವಾ, ಅವಾಗ ಅವ್ರ ಜೊತೆ ಮಾತಾಡಿ ನೋಡೋಣ. ಪಟ್ಟಣಕ್ಕೆ ಹೋಗಿ ಎರಡು ದಿನ ಇದ್ದು ಬರೋಣ.
ಹಾಗೆ ಮಾತಾಡ್ತಾ ಇರುವಾಗ ಫೋನ್ ಕೂಡ ರಿಂಗಾಯ್ತು. ಚಿನ್ನಯ್ಯ ಕಾಲ್ನ ರಿಸೀವ್ ಮಾಡಿದ್ರು. ಮಾವಾ, ನಾನು ಹರಿತಾ ಮಾತಾಡ್ತಿರೋದು. ಆ ಹೇಳಮ್ಮ, ಹೇಗಮ್ಮ ಇದ್ದೀಯಾ? ಚಿಕ್ಕ ಮಗ ಹೇಗಿದ್ದಾನಮ್ಮ? ಮಾವ, ಅವ್ರು ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿದ್ದೀವಿ. ನೀವು ಏನು ಈ ಕಡೆ ಬರದೇ ಇಲ್ವಾ? ನಾವು ಕೂಡ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀವಮ್ಮ. ಆಲೋಚನೆ ಮಾಡ್ಕೊಂಡು ಇನ್ನೂ ಅಲ್ಲೇ ಕೂತಿದ್ದೀರಾ? ಯಾಕೆ ಇನ್ನೂ ಹೊರಟಿಲ್ಲ? ನಿಮ್ಗೆ ನಿಮ್ ದೊಡ್ಡ ಮಗ ಮಾತ್ರ ಬೇಕು, ನಾವಿಬ್ರು ಬೇಡ್ವಾ ನಿಮ್ಗೆ? ಅಯ್ಯೋ, ಹಾಗೆಲ್ಲ ಮಾತಾಡ್ಬೇಡಮ್ಮ, ಹಾಗೆಲ್ಲ ಏನೂ ಇಲ್ಲ. ಹಾಗಾದ್ರೆ ತಕ್ಷಣ ಹೊರಟು ನೀವಿಬ್ರು ಇಲ್ಲಿಗೆ ಬನ್ನಿ ಮಾವ. ಸರಿಯಮ್ಮ, ನಾವಿಬ್ರು ಬರ್ತೀವಿ. ಮಾವ, ಹೇಳಮ್ಮ, ನೀವು ಬರುವಾಗ ನಿಮ್ಮ ಆಸ್ತಿ ಪತ್ರ, ಮನೆಯ ಪತ್ರ ಎಲ್ಲವನ್ನೂ ತಗೊಂಡು ಇಲ್ಲಿಗೆ ಬನ್ನಿ ಮಾವ. ಹಾಗೆ ಹೇಳಿದಾಗ ಚಿನ್ನಯ್ಯ ಏನೂ ಮಾತನಾಡಲಿಲ್ಲ. ಹಲೋ ಮಾವ, ಹಲೋ. ಆ ಸರಿಯಮ್ಮ ಹಾಗೆ ಅಂತ ಚಿನ್ನಯ್ಯ ಕಾಲ್ನ ಕಟ್ ಮಾಡಿದ್ರು. ಯಾರು ರೀ, ಚಿಕ್ಕ ಸೊಸೆನಾ? ಹೌದು ಸುಜಾತ, ನಮ್ಮಿಬ್ಬರನ್ನ ಅಲ್ಲಿಗೆ ಬರ್ಲಿಕ್ಕೆ ಹೇಳ್ತಿದ್ದಾಳೆ. ಏನೇ ಇದ್ರೂ ಚಿಕ್ಕ ಸೊಸೆಗೆ ನಮ್ ಮೇಲೆ ತುಂಬಾ ಪ್ರೀತಿ ಕಣ್ರೀ. ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ರು. ಎತ್ತಿನ ಗಾಡಿಯಲ್ಲಿ ಚಂದ್ರಿಕಾ ಮತ್ತು ದಿವಾಕರ್ ಮನೆಯ ಕಡೆ ಬರ್ತಾ ಇರುವಾಗ, ರೀ, ನಾನು ಹೇಳಿದ ವಿಚಾರದ ಬಗ್ಗೆ ನೀವು ಸ್ವಲ್ಪ ಆದ್ರೂ ಆಲೋಚನೆ ಮಾಡಿದ್ರ ರೀ? ನಾವು ಸಿಟಿಗೆ ಹೋಗಿ ತಮ್ಮನ್ ಜೊತೆ ನಿನ್ ತಂಗಿ ಜೊತೆ ಇರೋದು ನನ್ಗೆ ಯಾಕೋ ಇಷ್ಟ ಇಲ್ಲ. ನಾವು ಇಲ್ಲೇ ಇರೋಣ ಚಂದ್ರಿಕಾ. ಆದ್ರೆ ಅತ್ತೆ ಮಾವ ಊರಲ್ಲಿ ನಿಮ್ ತಮ್ಮನ್ ಜೊತೆ ಇರ್ಬೇಕು ಅಂತಾನೆ ರೀ ಅವರಿಬ್ರು ಆಸೆ ಪಡ್ತಾ ಇದ್ದಾರೆ. ಸುಭಾಷ್ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಕೇಳ್ತಾನೆ ಇದ್ದಾರೆ ರೀ. ನಾನು ಅವ್ರ ಜೊತೆ ಖಂಡಿತ ಹೋಗ್ಬಾರ್ದು ಅಂತ ಹೇಳಿದೀನಿ ರೀ. ಅವರಿಬ್ರು ಕಷ್ಟಪಡ್ತಾರೆ. ತಂದೆ ತಾಯಿ ಜೊತೆ ನಾನ್ ಮಾತಾಡ್ಕೋತೀನಿ ಚಂದ್ರಿಕಾ. ಆದ್ರೆ ಅವರು ನಿನ್ನ ಕರೆದು ಏನಾದ್ರೂ ಕೇಳಿದ್ರೆ ಆದ್ರೆ ಅವ್ರು ನಿನ್ನ ಕರೆದು ಕೇಳಿದ್ರೆ ನನಗ್ ಗೊತ್ತು ರೀ. ಇಲ್ಲಿ ನೋಡಿ ಅತ್ತೆ, ನನ್ ಜೊತೆ ಏನೂ ಕೇಳ್ಬೇಡಿ. ಏನೇ ಇದ್ರೂ ನಿಮ್ ಮಗನ್ ಜೊತೆ ಕೇಳ್ಕೊಳ್ಳಿ. ಅವ್ರ ತೀರ್ಮಾನನೇ ಅಂತಿಮ ತೀರ್ಮಾನ, ಅದೇ ತಾನೇ? ಅವರು ಇಲ್ಲಿಂದ ಸಿಟಿಗೆ ಹೋದ್ರೆ ಸಿಟಿಯಲ್ಲಿರುವ ಸೊಸೆ ಮತ್ತು ಅವ್ರ ಮಗ ಅವ್ರನ್ನ ಚಿನ್ನದ ತಟ್ಟೆಯಲ್ಲಿಟ್ಟು ನೋಡ್ಕೋತಾರೆ ಅಂತ ತುಂಬಾ ಸಂತೋಷ ಪಟ್ಕೊಂಡಿದ್ದಾರೆ. ಆದ್ರೆ ಅವರಿಬ್ರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ಲ. ಮೊನ್ನೆ ತಮ್ಮನ್ ಜೊತೆ ತಂದೆಗೆ ಹುಷಾರಿಲ್ಲ ಕಣೋ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು ಅಂತ ಕೇಳಿದಾಗ ಅವನು ನಿನ್ ತಂಗಿನೂ ಸೇರ್ಕೊಂಡು ಎಷ್ಟು ಮಾತಾಡಿದ್ರು ಗೊತ್ತಾ? ಯೋಚನೆ ಮಾಡಿದ್ರೇನೆ ಎಷ್ಟು ದುಃಖ ಆಗ್ತಿದೆ ಗೊತ್ತಾ ರೀ? ನನ್ ತಂಗಿ ಹರಿತ ನಿಮ್ನ ತುಂಬಾ ಮಾತಾಡ್ಬಿಟ್ಲ ರೀ? ನನ್ ತಂಗಿ ಮಾತ್ರ ಅಲ್ಲ ಚಂದ್ರಿಕಾ, ನನ್ ತಮ್ಮ ಕೂಡ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟ. ಇವಾಗ ಅದನ್ನ ಯೋಚನೆ ಮಾಡಿದ್ರು ಕೂಡ ತುಂಬಾ ದುಃಖ ಆಗ್ತಾ ಇದೆ. ಅದ್ರಿಂದ ಸಿಟಿಯಲ್ಲಿರುವ ನನ್ ತಮ್ಮನ ಹತ್ರ ನಾವು ಹೋಗ್ಬಾರ್ದು, ನಾವು ಇಲ್ಲೇ ಇರ್ಬೇಕು. ಹೀಗೆ ಮಾತಾಡ್ಕೊಂಡೆ ಮನೆಗೆ ಬಂದ್ ತಲುಪಿದ್ರು. ಹೀಗೆ ಎರಡು ದಿನ ಕಳೆಯಿತು. ತಂದೆ ತಾಯಿ ಇಬ್ರು ಸಿಟಿಯಲ್ಲಿರುವ ಹರಿತನ ಮನೆಗೆ ಬಂದಿದ್ರು. ಹರಿತಾ ಅವರನ್ನು ನೋಡಿ ನೋಡದ ಹಾಗೆ ಫೋನಲ್ಲೇ ಮಾತಾಡ್ತಾ ಇದ್ಲು. ಅತ್ತೆ ಮಾವ ನಿಂತಲ್ಲೇ ನಿಂತಿದ್ರು. ಅತ್ತೆ ಮಾವನ ತಿರುಗಿ ಕೂಡ ನೋಡದೆ ಒನ್ ಅವರ್ ಮಾತಾಡ್ತಾ ಇದ್ಲು. ಸುಜಾತ, ಬಾಮ್ಮ ಕೂತ್ಕೊಳ್ಳೋಣ.
ಏನ್ರಿ, ಅವಳು ನಮ್ನ ಕೂರಕ್ಕೆ ಹೇಳಲಿಲ್ಲ. ಅವಳು ಕೂರಕ್ಕೆ ಹೇಳದಿದ್ರೆ ಏನು, ನಾವು ಕೂತ್ಕೋಬಾರ್ದಾ? ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಹೊರಗಿನಿಂದ ಸುಭಾಷ್ ಬಂದ. ತಂದೆ ತಾಯಿ ನಿಂತ್ಕೊಂಡಿರೋದ್ನ ನೋಡಿ, ಹಾಗೇನೆ ಹರಿತಾ ಕೂತ್ಕೊಂಡು ಫೋನ್ ಮಾತಾಡ್ತಾ ಇರೋದ್ನ ನೋಡಿ ಸುಭಾಷಿಗೆ ಕೋಪ ಬಂದು ಹರಿತಾ ಮಾತಾಡ್ತಾ ಇರುವ ಸೆಲ್ ಫೋನ್ ಅನ್ನು ತೆಗೆದು ಕೆಳಗೆ ಬಿಸಾಡ್ಬಿಟ್ಟ. ಅದನ್ನು ನೋಡಿ ಹರಿತನಿಗೆ ಕೋಪ ಬಂತು. ಹರಿತಾ ಕೂಡ ಕೋಪದಿಂದ ಸುಭಾಷ್ ಕೆನ್ನೆಗೆ ಬಾರಿಸಿದ್ಲು. ಅದನ್ನು ನೋಡಿ ಚಿನ್ನಯ್ಯ ಸುಜಾತ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಹೀಗೆ ಸುಭಾಷ್ ಅಲ್ಲಿಂದ ಹೊರಟು ಹೋದ್ಮೇಲೆ ಚಿಕ್ಕ ಸೊಸೆಯಾದ ಹರಿತಾ, ಚಿನ್ನಯ್ಯ ಸುಜಾತ, ಇವಾಗ ನಿಮ್ಗೆ ಸಂತೋಷವಾಗಿದ್ಯಾ? ಅತ್ತೆ ಮಾವನ ಚಿನ್ನಯ್ಯ ಸುಜಾತ ಅಂತ ಹೆಸರಿಟ್ಟು ಕರೆದಾಗ ಅತ್ತೆ ಮಾವ ಇಬ್ರು ಒಬ್ಬರನ್ನು ಒಬ್ಬರು ನೋಡಿಕೊಂಡು ದುಃಖಪಟ್ರು. ನೀವಿಬ್ರು ಮನೆಯೊಳಗೆ ಬಂದ ತಕ್ಷಣ ನಮ್ಮಿಬ್ರಿಗೂ ಜಗಳನ ಆರಂಭಿಸಿ ಬಿಟ್ಬಿಟ್ರಿ. ಹೌದು, ಬಂದಿದ್ದರಿಂದ ನಿಂತ್ಕೊಂಡೇ ಇದ್ದೀರಲ್ವಾ, ಇಲ್ಲೇ ತಾನೇ ಇದೆ ಸೋಫಾ, ಇಲ್ಲಿ ಕೂತ್ಕೋಬಾರ್ದಾ? ಹಾಗೆ ಅಲ್ಲಮ್ಮ, ನೀನು ಮರ್ಯಾದೆಯಿಂದ ಕರಿಬೇಕಲ್ವಾ? ಇಲ್ ನೋಡಿ, ನಿಮ್ಗೆ ಮರ್ಯಾದೆ ಕೊಡ್ಲಿಕ್ಕೆ ನಾನ್ ನಿಮ್ನ ಇಲ್ಲಿ ಬರ್ಲಿಕ್ಕೆ ಹೇಳಿಲ್ಲ, ನಾನು ಒಳಗಡೆ ಹೋಗ್ ಬರ್ತೀನಿ. ರೀ, ನಮ್ಮ ಸಣ್ಣ ಸೊಸೆಗೆ ತುಂಬಾ ದುರಂಕಾರ ಅಲ್ವ ರೀ? ಹೌದು ಸುಜಾತ, ಸಾಧಾರಣವಾದ ದುರಂಕ ಅಲ್ಲ, ಸಾಫ್ಟ್ವೇರ್ ದುರಂಕ. ಇವಳು ನಮ್ಮ ಕಣ್ಣು ಮುಂದೆನೆ ನಮ್ಮ ಮಗನ್ನ ಇಷ್ಟು ಹೊಡಿತಾಳೆ ಅಂದ್ರೆ ನಮ್ಮ ಗತಿ ಏನು ಅಂತ ನೀನು ಸ್ವಲ್ಪ ಆಲೋಚನೆ ಮಾಡಿ ನೋಡು. ತುಂಬಾ ಭಯ ಆಗ್ತಿದೆ ಸುಜಾತ, ನಾವಿಲ್ಲಿ ಇರೋದ್ ಬೇಡ, ತಿರುಗಿ ಹೋಗ್ಬಿಡೋಣ. ಅಮ್ಮ, ದೊಡ್ಡ ಸೊಸೆನೂ ದೊಡ್ಡ ಮಗನ್ನು ಎಷ್ಟು ಹೇಳಿದ್ರು ಅವ್ರ ಮಾತ್ ಕೇಳದೆ ಇಲ್ಲಿಗೆ ಬಂದು ಚಂದ್ರಿಕನ ಕೂಡ ನನ್ ಬೈದ್ಬಿಟ್ಟೆ ರೀ. ಇಬ್ರೂನು ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ್ರು ಕೂಡ ಇವಳಿಗೆ ದುರಂಕಾರ ಜಾಸ್ತಿ, ಅವಳು ತುಂಬಾ ಒಳ್ಳೆಯವಳು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಹರಿತಾ ಒಂದು ಕಾಗದವನ್ನು ತೆಗೆದುಕೊಂಡು ಬಂದು, ಇದ್ರಲ್ಲಿ ಸೈನ್ ಹಾಕಿ. ಏನ್ ಕಾಗದಮ್ಮ ಇದು? ಹಾ, ಆಸ್ತಿನೆಲ್ಲ ನನ್ನ ಹೆಸರಿಗೆ ಚೇಂಜ್ ಮಾಡಿದೀನಿ, ನೀವು ಸೈನ್ ಹಾಕಿ ಕೊಟ್ರೆ ಸಾಕು. ಅದಕ್ಕೆನಾ ನಮ್ಮಿಬ್ಬರನ್ನ ಬರಕ್ ಕೇಳಿದ್ದು? ಮತ್ತೆ ಚಂದ್ರಿಕನ್ ರೀತಿ ನಾನು ಕೂಡ ನಿಮ್ಗೆ ಸೇವೆ ಮಾಡ್ತೀನಿ ಅನ್ಕೊಂಡಿದ್ದೀರಾ? ನಾವಾಗೆ ಆಸ್ತಿನ ನಿನಗೆ ಬರ್ದು ಕೊಡೋದಿಲ್ಲಮ್ಮ, ನಮ್ಮ ಆಸ್ತಿಯೆಲ್ಲ ನನ್ನ ದೊಡ್ಡ ಮಗ ದೊಡ್ಡ ಸೊಸೆಗೇನೆ, ನಿನಗೆ ಮಾತ್ರ ಕೊಡಕ್ಕಾಗಲ್ಲ. ಮನೆಯ ಪತ್ರವನ್ನು ತೆಗೆದುಕೊಂಡು ಬನ್ನಿ ಅಂತ ನೀನ್ ಹೇಳ್ದಾಗನೇ ನನಗೆ ವಿಷಯ ಎಲ್ಲನೂ ಅರ್ಥ ಆಯ್ತು. ಹೌದಾ ರೀ, ನನ್ ಜೊತೆ ಹೇಳಲೇ ಇಲ್ಲ. ನಾನು ಹೀಗೆ ಹೇಳಿದ್ರೆ ನೀವು ನನ್ ದಾರಿಗೆ ಬರೋದಿಲ್ಲ ಅಂತ ಗೊತ್ತು, ಏನ್ ಮಾಡ್ಬೇಕು ಅಂತ ಗೊತ್ತು ನನ್ಗೆ. ಹಾಗೆ ಅಂತ ಒಳಗೆ ಹೋದ್ಲು. ಚಿನ್ನಯ್ಯ ಸುಜಾತ ಹೊರಡೋಣ ಅಂತ ಬಾಗಿಲಿಗೆ ಬಂದಾಗ ಹರಿತಾ ಆವಾಗ ಮನೆಯೊಳಗಿಂದ ಬೆಲ್ಟನ್ನು ತೆಗೆದುಕೊಂಡು ಬಂದ್ಲು. ಅನ್ನು ನೋಡಿ ಚಿನ್ನಯ್ಯ ಸುಜಾತ ತುಂಬಾನೇ ಭಯಪಟ್ರು. ಆದರೆ ಹೊರಗೆಯಿಂದ ಸುಭಾಷ್ ಬಂದ. ಅಮ್ಮ, ಹೊರಗಡೆ ಆಟೋ ನಿಂತಿದೆ, ಇನ್ ಮುಂದೆ ಯಾವತ್ತೂ ಕೂಡ ನೀವು ಇಲ್ಲಿಗೆ ಬರ್ಲೇಬೇಡಿ. ಸುಭಾಷ್, ನೀವ್ ಏನ್ ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡಿಯೇ ಮಾಡ್ತಿದ್ದೀರಾ? ಇಲ್ ನೋಡು ಹರಿತಾ, ಆಮೇಲೆ ಮಾತಾಡೋಣ. ಅಣ್ಣ ದಿವಾಕರೇ ನನ್ನ ಓದ್ಸಿದ್ದು, ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತ ಗೊತ್ತಾ? ಈ ಆಸ್ತಿ ಕೂಡ ನಮ್ ತಂದೆ ತಾಯಿ ಸಂಪಾದನೆ ಮಾಡಿದ್ದಲ್ಲ, ನನ್ನ ಅಣ್ಣ ಕಷ್ಟಪಟ್ಟು ದುಡ್ದಿದ್ದು. ಇದೆಲ್ಲಾನು ಅವನಿಗೆ ಸೇರ್ಬೇಕಾಗಿದ್ದು. ನೋ, ಇದ್ನ ನಾನ್ ನಂಬೋದಿಲ್ಲ. ಆದ್ರೂ ಅದೇ ನಿಜ. ಹೌದಮ್ಮ, ಈ ಆಸ್ತಿಯನ್ನೆಲ್ಲ ನನ್ ದೊಡ್ಡ ಮಗನೇ ಸಂಪಾದನೆ ಮಾಡಿದ್ದು. ಅವನ್ ಮಾತ್ರ ಇಲ್ಲದಿದ್ರೆ ಈ ಪರಿಸ್ಥಿತಿಗೆ ನೀವು ಇರ್ತಾ ಇರ್ಲಿಲ್ಲ. ದೊಡ್ಡ ಸೊಸೆಗೆ ಮದ್ವೆಯಾಗಿ ಐದು ವರ್ಷ ಆಯ್ತು, ಆದ್ರೂ ಅವಳಿಗೆ ಮಕ್ಳಿಲ್ಲ. ನೀನು ಎಲ್ಲಾದ್ರೂ ಹಾಸ್ಪಿಟ್ಲಿಗೆ ಹೋಗಿ ನೋಡು ಅಥವಾ ದತ್ತು ಮಗುನ ತಗೋ ಅಂತ ಹೇಳ್ದಾಗ ನಿನ್ನ ಅಕ್ಕ ಏನ್ ಹೇಳಿದ್ಲು ಗೊತ್ತಾ? ನಿಮಗೆ ಮಕ್ಳಿಲ್ಲ ಅಂತ ಯಾರತ್ತೆ ಹೇಳಿದ್ದು? ಸುಭಾಷ್ ಮತ್ತು ಹರಿತಾ ನಮ್ಮ ಮಕ್ಕಳು ತಾನೆ. ಸುಭಾಷ್ ನನ್ನ ಅತ್ತಿಗೆ ಅಂತ ಪ್ರೀತಿಯಿಂದ ಕರೀತಾರೆ. ಅತ್ತಿಗೆ ಅಂದ್ರೆ ಅಮ್ಮನಿಗೆ ಸಮಾನ ತಾನೆ. ಅದ್ರಿಂದ ನನ್ ಮೈದುನನಿಗೆ ನಾನೇ ತಾಯಿ ಅಂತ ನನ್ನ ಅತ್ತಿಗೆ ಹೇಳುವಾಗ ನನ್ ಕಣ್ಣಿಂದ ಕಣ್ಣೀರಲ್ಲ, ಆನಂದ ಕಣ್ಣೀರು ಬಂತು. ಹೀಗೆ ಸುಭಾಷ್ ಹೇಳ್ತಾ ಇದ್ದಂಗೆ ಹರಿತಾ ಅವಳು ಮಾಡಿದ ತಪ್ಪನ್ನು ತಿದ್ದಿಕೊಂಡ್ಲು. ಹೀಗೆ ಹರಿತಾ ಮತ್ತು ಸುಭಾಷ್ ಚಂದ್ರಿಕಾ ಮತ್ತು ದಿವಾಕರ ಬಳಿ ಬಂದು ಅವರಲ್ಲಿ ತಾವು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿದ್ರು. ಹೀಗೆ ಅವರೆಲ್ಲರೂ ಅಲ್ಲೇ ಸಂತೋಷದಿಂದ ಜೀವನವನ್ನು ಮಾಡಿದ್ರು. ಇದೇ ಈ ದಿನದ ಕತೆ. ಮತ್ತೆ ಒಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಬಡ ಅಕ್ಕ ತಂಗಿಯಾದ ಹರಿತಾ ಚಂದ್ರಿಕಾ ಇಬ್ಬರು ಈ ಯುಗಾದಿ ಹಬ್ಬವನ್ನು ಅವರ ಸ್ವಂತ ಚಿಕ್ಕಮ್ಮ, ತಮ್ಮ, ತಿ ಚಿಕ್ಕಪ್ಪ ಅವರ ಜೊತೆ ಆಚರಿಸೋಣ ಅಂತ ಅವರಿಗೋಸ್ಕರ ಯುಗಾದಿ ಹಬ್ಬಕ್ಕೆ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಅವರನ್ನು ನೋಡಲು ಅವರ ಮನೆಗೆ ಬಂದ್ರು. ತುಂಬಾ ದಿನಗಳ ನಂತರ ಅವರ ಮನೆಗೆ ಬಂದಂತಹ ಅವರ ಮಕ್ಕಳನ್ನು ನೋಡಿ ಶಂಕರಯ್ಯ ಸಂತೋಷಪಟ್ರು. ಚಂದ್ರಿಕಾ, ಹರಿತಾ, ಚೆನ್ನಾಗಿದ್ದೀರಮ್ಮ? ಹೀಗೆ ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು. ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಸಂತೋಷಪಟ್ರು. ಚಿಕ್ಕಪ್ಪ, ನಾವು ಚೆನ್ನಾಗಿದ್ದೀವಿ, ನೀವೇಗಿದ್ದೀರಾ? ಚಿಕ್ಕಮ್ಮ ಹೇಗಿದ್ದಾರೆ? ತಮ್ಮ ಹೇಗಿದ್ದಾನೆ? ಹೌದು ಚಿಕ್ಕಪ್ಪ, ಚಿಕ್ಕಮ್ಮ ತಮ್ಮ ಕಾಣ್ತಾನೇ ಇಲ್ಲ, ಎಲ್ಲಿ ಹೊರಗೋಗಿದ್ದಾರಾ? ಇಲ್ಲಮ್ಮ, ಒಳಗಿದ್ದಾರೆ. ನಿಮ್ಮನ್ನು ನೋಡಿದ ಸಂತೋಷದಿಂದ ನಿಮ್ನ ಮನೆಯೊಳಗೆ ಕರೀಲಿಕ್ಕೇನೆ ಮರ್ತೋಯ್ತು. ಬನ್ನಿಮ್ಮ, ನಿಮ್ಮ ಚಿಕ್ಕಮ್ಮ ಅಡಿಗೆ ಮಾಡ್ತಿದ್ದಾಳೆ, ಅಡುಗೆ ಮನೆಯಲ್ಲಿದ್ದಾಳೆ. ಆನಂದ ಮೊಬೈಲಲ್ಲಿ ಅದೇನೋ ಹಾಳಾದ ಗೇಮ್ನ ಆಡ್ತಾ ಇದ್ದಾನೆ. ಹೀಗೆ ಮನೆಯೊಳಗೆ ಹೋದ್ರು ಶಂಕರಯ್ಯ. ಹರಿತಾ ಚಂದ್ರಿಕಾ ಕೂಡ ಹಿಂದೇನೆ ಬಂದ್ರು. ಅವರಿಬ್ಬರು ಸೋಫಾ ಮೇಲೆ ಕೂತ್ಕೊಂಡ್ರು. ಮಂಗ, ಮಂಗ, ಚಂದ್ರಿಕಾ ಹರಿತಾ ಬಂದಾಯ್ತು, ಸ್ವಲ್ಪ ನೀರ್ ತಗೊಂಬಾ ಹಾಗೆ ಜೋರಾಗಿ ಕರೆದ್ರು. ಆ ಮಾತನ್ನು ಕೇಳಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರುವ ಮಂಗ ತನ್ನೊಳಗೆ ತಾನೇ ಹೀಗೆ ಆಲೋಚನೆ ಮಾಡಿದ್ಲು. ಇದೇನಿದು ಇದ್ದಕ್ಕಿದ್ದಂಗೆ ಈ ದರಿದ್ರ ಮುಖಗಳು ಇಲ್ ಬಂದಿದ್ದಾರೆ? ಇವರು ಏನಾದ್ರೆ ಒಂದ್ ವಿಚಾರ ಇಲ್ಲದಿದ್ರೆ ಬರದಿಲ್ಲ. ಒಳ್ಳೆ ವಿಚಾರ ಅಂದ್ರೆ ಇರಿಸ್ಕೋತೀನಿ, ಬೇಡದಂದ್ರೆ ಬೆರೆಸ್ಬಿಡ್ತೀನಿ. ಹೀಗೆ ಖಾಲಿ ಕೈಯಲ್ಲಿ ಮಂಗ ಬಂದ್ಲು. ಮಂಗನನ್ನು ನೋಡಿ ಅವರಿಬ್ಬರು ತುಂಬಾ ಭಯದಿಂದ ಎದ್ದು ನಿಂತ್ರು. ಮಂಗ, ನೀರ್ ತಗೊಂಬ ಅಂತ ಹೇಳ್ದೆ ತಾನೇ? ಏನ್ರಿ ಸುಮ್ನೆ ನೀರು ನೀರು ಅಂತ ಕಿರ್ಚ್ತಾ ಇದ್ದೀರಾ? ನೀರ್ ಬೇಕಂದ್ರೆ ಹೋಗಿ ಕುಡೀರಿ, ಬಂದವರಿಗೆ ನೀರ್ ಬೇಕಂದ್ರೆ ಹೋಗಿ ತಂದ್ಕೊಡಿ. ಹಾಗೆ ಅಂತ ಮಂಗ ಕೋಪದಿಂದ ಮಾತಾಡ್ದಾಗ, ಚಿಕ್ಕಮ್ಮ ಚೆನ್ನಾಗಿದ್ದೀರಾ? ಯಾಕೆ ಬಂದ್ರಿ? ಯಾಕೆ ಚಿಕ್ಕಮ್ಮ ನಮ್ಮೇಲೆ ಅಷ್ಟೊಂದ್ ಕೋಪ? ಕೋಪ ಏನೂ ಇಲ್ಲ, ಅದಕ್ಕೆ ಅಂತ ಪ್ರೀತಿ ಕೂಡ ಏನೂ ಇಲ್ಲ. ನಿಮ್ ತಂದೆ ತಾಯಿ ತೀರ್ಕೊಂಡ್ಬಿಟ್ರಲ್ಲ, ಆವಾಗ್ಲೇ ನಮ್ ಸಂಬಂಧಗಳೆಲ್ಲ ಮುರ್ದೋಯ್ತು. ಹಾಗೆಲ್ಲ ಹೇಳ್ಬೇಡಿ ಚಿಕ್ಕಮ್ಮ, ನೀವು ನಮ್ನ ಬೇಡ ಅಂತ ಹೇಳಿದ್ರು ನಾವು ನಿಮ್ನ ಬೇಡ ಅಂತ ಹೇಳಲಿಲ್ಲ. ನಮಗೆ ಅಂತ ಯಾರಿದ್ದಾರೆ ಚಿಕ್ಕಮ್ಮ, ನೀವೇ ತಾನೇ. ನಾವೇನೂ ಇಲ್ಲ, ಬಂದ ದಾರಿಯಲ್ಲೇ ತಿರುಗಿ ಹೋಗಿ. ಮಂಗ, ಚಿಕ್ಕಮ್ಮ ಇದ್ದೀಯಾ ಅಂತ ಮಕ್ಕಳು ಆಸೆಯಿಂದ ಬಂದಿದ್ದಾರೆ. ಬಂದವ್ರನ್ನ ಹೀಗೆ ಮುಖಕ್ಕೆ ಹೊಡೆದ ರೀತಿ ಮಾತಾಡ್ಬೇಡ. ನೀವು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರೋದು ತುಂಬಾ ಒಳ್ಳೇದು. ಹಾಗೆ ಹೇಳಿದ ಮಂಗನ ಮುಖ ನೋಡಿ ಭಯದಿಂದ, ನಾನು ತಂಗಿ ಈ ಯುಗಾದಿ ಹಬ್ಬವನ್ನು ನಿಮ್ ಜೊತೆ ಸೇರಿ ಆಚರಣೆ ಮಾಡೋಣ ಅಂತ ಬಂದೋ. ಹೌದು ಚಿಕ್ಕಮ್ಮ, ನಮ್ಗೆ ಅಂತ ಯಾರಿದ್ದಾರೆ? ನಮ್ ತಂದೆ ತಾಯಿ ನೀವೇ, ನಮ್ಮ ಗುರು ಕೂಡ ನೀವೇ, ನಮ್ನ ನೋಡ್ಕೋಬೇಕಾಗಿರೋದು ಕೂಡ ನೀವೇ. ಬೇಡ ಅಂತ ಮಾತ್ರ ಹೇಳ್ಬೇಡಿ ಚಿಕ್ಕಮ್ಮ. ಹೀಗೆ ಹೀಗೆ ಹರಿತಾ ಹೇಳಿದ ತಕ್ಷಣ ಶಂಕರಯ್ಯ ತುಂಬಾನೇ ಸಂತೋಷಪಟ್ರು. ಆದ್ರೆ ಮಂಗ ಮಾತ್ರ ಕೋಪದಿಂದ, ನಿಮ್ ತಂದೆ ತಾಯಿ ನಿಮಗೆ ಅಂತ ಸೇರ್ಸಿಟ್ಟ ಹಣ ಯಾವುದೂ ಇಲ್ಲ. ಹೌದು, ಯಾವ ಮುಖ ಇಟ್ಕೊಂಡು ಇಲ್ಲಿ ಹಬ್ಬ ಮಾಡ್ಲಿಕ್ಕೆ ಬಂದ್ರಿ? ಸರಿ, ಇಲ್ಲಿಂದ ಹೊರಟೋಗಿ. ನಿಮ್ಮ ಹಾಳಾದ ಮುಖನ ಇಲ್ಲಿ ತೋರಿಸ್ಬೇಡಿ. ಸರಿ ಸರಿ, ಬೇಗ ಹೊರಟೋಗಿ. ಹಾಗೆ ಹೇಳಿದಾಗ ಶಂಕರಯ್ಯ ಕಣ್ಣೀರು ಹಾಕಿದ. ಚಂದ್ರಿಕಾ ಹರಿತಾ ಚಿಂತೆ ಮಾಡ್ಕೊಂಡು ಒಬ್ಬರ ಮುಖವನ್ನು ಒಬ್ರು ನೋಡ್ಕೊಂಡ್ರು. ಅದಲ್ಲ ಚಿಕ್ಕಮ್ಮ, ಚಿಕ್ಕಮ್ಮ ಗಿಕ್ಕಮ್ಮ ಅಂದ್ರೆ ಕೈಕಾಲ್ ಮುರಿದಾಕ್ಬಿಡ್ತೀನಿ. ಬಂದ್ಬಿಟ್ರು ಹಾಳಾದ ಮುಖನ ಇಟ್ಕೊಂಡು ಯುಗಾದಿ ಹಬ್ಬ ಮಾಡ್ಲಿಕ್ಕೆ. ಹೋಗಿ ಇಲ್ಲಿಂದ ಮೊದ್ಲು. ಅದು ಅಲ್ಲ ಮಂಗ, ನಿಮ್ ಜೊತೆ ಮಾತಾಡ್ಬಾರ್ದು ಅಂತ ನಾನು ಹೇಳ್ದೆ ಅಲ್ವರಿ, ಯಾಕೆ ರೀ ನೀವು ಸುಮ್ ಸುಮ್ನೆ ಮಾತಾಡ್ತೀರಾ? ಹೀಗೆ ಅಕ್ಕ ತಂಗಿಯ ಬ್ಯಾಗನ್ನು ತೆಗೆದುಕೊಂಡು ಬಂದು ಹೊರಗಡೆ ಹಾಕಿದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅಕ್ಕ ತಂಗಿಯರು ಆ ಬ್ಯಾಗನ್ನು ತೆಗೆದುಕೊಂಡು ಕುಂದಾರ ಹಳ್ಳಿಯಲ್ಲಿರುವ ತಮ್ಮ ಮನೆಗೆ ಬಂದ್ರು. ಆ ದಿನ ಅವರಿಬ್ಬರು ಊಟ ಮಾಡಿ ಗೊಂದಲದಲ್ಲಿ ಮಲ್ಕೊಂಡು, ಇವತ್ತು ಚಿಕ್ಕಮ್ಮ ಹೀಗೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಕ್ಕ. ಹೌದು ತಂಗಿ, ತುಂಬಾ ದಿನಗಳ ನಂತರ ಹೋಗಿದ್ದೋ ಅಲ್ವಾ, ಪ್ರೀತಿಯಿಂದ ಪಕ್ಕದಲ್ಲಿ ಕೂರ್ಸ್ಕೊಂಡ್ ಮಾತಾಡ್ತಾರೆ ಅನ್ಕೊಂಡಿದ್ದೆ, ಹೀಗೆ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಚಿಕ್ಕಮ್ಮ ಆವಾಗ ಹೇಗಿದ್ರು ಹಾಗೇನೇ ಇದ್ದಾರಕ್ಕ, ನಮ್ಮ ಮೇಲೆ ಪ್ರೀತಿನೂ ಇಲ್ಲ ಕೋಪನೂ ಇಲ್ಲ. ಅಕ್ಕ, ಪ್ರತಿ ಸಲ ನಾವು ಮಾಡುವ ರೀತಿ ನಮ್ಮ ಮನೆಯಲ್ಲೇ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣಕ್ಕ. ಯಾರ ಮನೆಗೂ ಎಲ್ಲಿಗೂ ನಾವು ಹೋಗೋದೇ ಬೇಡ. ಇವರ ಮನೆಗೆ ಅವರ ಮನೆಗೆ ಅಂತ ಎಲ್ಲೂ ಹೋಗದೆ ನಮ್ಮ ಮನೆಯಲ್ಲೇ ಇರೋಣ. ಇನ್ನೊಂದ್ ಕೆಲ್ಸ ಮಾಡೋಣ ತಂಗಿ. ಮತ್ತೆ ಯಾರ್ ಮನೆಗೆ ಹೋಗೋದಕ್ಕ? ದೊಡ್ಡ ಮಾವ ಅಂಜುರ ಇದ್ದಾರಲ್ವಾ, ಅವರ ಮನೆಗೆ ಹೋಗಿ ನೋಡೋಣ. ಅವ್ರ ಜೊತೆ ಇವ್ರ ಜೊತೆ ಯಾಕಕ್ಕ ನಾವು ಮಾತ್ ಕೇಳ್ಬೇಕು? ನಮ್ಮ ಸಂಬಂಧಿಕರು ನಮ್ನ ಬೇಡ ಅಂತ ದೂರ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಅವ್ರವ್ರ ಮನೆಗೆ ಹೋಗಿ ಒಂದೊಂದ್ ಮಾತ್ ಕೇಳ್ಲಿಕ್ಕೆ ಯಾಕಕ್ಕ ಅಷ್ಟು ದೂರ ಅವ್ರ ಮನೆಗೆ ಹೋಗಿ ಬರ್ಬೇಕು? ನಾವು ಹೋಗೋದ್ ಬೇಡ. ನನಗೆ ಮಾತ್ರ ಅವ್ರ ಮನೆಗೆಲ್ಲ ಹೋಗ್ಲಿಕ್ಕೆ ಸ್ವಲ್ಪ ಕೂಡ ಇಷ್ಟ ಇಲ್ಲಕ್ಕ. ಸರಿ ತಂಗಿ, ನಿನಗೇನೆ ಇಷ್ಟ ಇಲ್ಲದ ಆಗ ಯಾಕೆ ನಾವು ಹೋಗ್ಬೇಕು? ನಾವು ಎಲ್ಲಿಗೂ ಹೋಗೋದ್ ಬೇಡ, ನಾವು ನಮ್ಮ ಮನೆಯಲ್ಲೇ ಯುಗಾದಿ ಹಬ್ಬವನ್ನು ಮಾಡ್ಕೊಳ್ಳೋಣ. ಹೀಗೆ ಚಂದ್ರಿಕಾ ಹೇಳಿದಾಗ ಹರಿತನಿಗೆ ಕೂಡ ಅದು ಇಷ್ಟವಾಯಿತು. ಹರಿತ ಸಂತೋಷ ಪಡುತ್ತಾ, ಹಾಗಾದ್ರೆ ಅಕ್ಕ ಎಲ್ಲರ ಮನೆಗೆ ಹೋಗಿ ನಾಳೆ ನಮ್ಮನೆಗೆ ಬರ್ಲಿಕ್ಕೆ ಹೇಳೋಣ, ಸರಿ ಅಕ್ಕ? ಸರಿ ತಂಗಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಕ್ಕಳು ಬೇಡ ಅಂತ ಬಿಟ್ಟು ಹೋಗಿರುವ ದಂಪತಿಗಳ ಬಗ್ಗೆ ಮಾತಾಡ್ತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಚಂದ್ರಿಕಾ ಹರಿತ ಮರುದಿನ ರಾಮಯ್ಯ ಸೀತಮ್ಮ ಎನ್ನುವ ವಯಸ್ಸಾದ ದಂಪತಿಗಳಿರುವ ಮನೆಗೆ ಬಂದ್ರು. ರಾಮಯ್ಯ ಮನೆಯ ಹೊರಗಡೆ ಮಂಚದ ಮೇಲೆ ಕೂತಿದ್ರು. ಸೀತಮ್ಮ ಮನೆಯ ಹೊರಗಡೆ ಒಲೆ ಹತ್ರ ಏನೋ ಅಡಿಗೆಯನ್ನು ಮಾಡ್ತಾ ಇದ್ರು. ಚಂದ್ರಿಕಾ ಮಂಚದ ಮೇಲೆ ಕೂತ್ಕೊಂಡು ರಾಮಯ್ಯನ್ ಜೊತೆ ಮಾತಾಡ್ತಾ ಇದ್ಲು. ಹರಿತಾ ಒಲೆ ಹತ್ರ ಕೂತ್ಕೊಂಡು ಸೀತಮ್ಮನ್ ಜೊತೆ ಮಾತಾಡ್ತಾನೆ ಇದ್ಲು.
ಅಜ್ಜ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀವಜ್ಜ. ಅಲ್ಲಿ ಹರಿತಾ ಅಜ್ಜಿ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದಾಳೆ. ಆ ಹೌದಮ್ಮ, ಚೆನ್ನಾಗಿ ಕಣ್ಣು ಕಾಣ್ತಾ ಇದೆ, ಮಾತು ಕೂಡ ಚೆನ್ನಾಗಿ ಕೇಳ್ತಾ ಇದೆ ಅಮ್ಮ. ನಿಮ್ಮ ಬಗ್ಗೆನೆ ನಾವಿಬ್ರು ಮಾತಾಡ್ತಾ ಇದ್ದೋ. ನಮ್ ಬಗ್ಗೆ ಮಾತಾಡ್ಲಿಕ್ಕೆ ಏನಿದೆ ಅಜ್ಜ? ಹಾಗೆ ಹೇಳ್ಬೇಡಮ್ಮ, ನಾನು ನನ್ನ ಹೆಂಡತಿ ಸೀತಾ ಇವತ್ತು ಬದುಕಿದೀವಿ ಅಂದ್ರೆ ಅದಕ್ಕೆ ಕಾರಣನೇ ನೀವು ತಾನೇ. ಯಾವಾಗ್ಲೂ ಇಲ್ಲದಿದ್ರು ಹಬ್ಬದ ದಿನ ನಮ್ಮತ್ರ ಬರ್ತೀರಾ, ನಮ್ ಜೊತೆ ಮಾತಾಡ್ಕೊಂಡು ನಿಮ್ ಮನೆಗ್ ಕರ್ಕೊಂಡೋಗ್ತೀರಾ, ಚೆನ್ನಾಗಿ ನೋಡ್ಕೋತೀರಾ, ಹಬ್ಬ ಆದ್ಮೇಲೆ ಹೊಸ ಬಟ್ಟೆ ಎಲ್ಲ ತೆಗ್ದು ಕಳ್ಸ್ಕೊಡ್ತೀರಾ. ನಾವು ತಂದೆ ತಾಯಿ ಇಲ್ಲದ ಅನಾಥರು, ನಾವು ಮಕ್ಳಿಲ್ಲದ ಅನಾಥರು. ಆ ಬೇಜಾರು ನಮಗೆ ಆಗ್ಬಾರ್ದು ಅಂತ ತಾನೆ ತಾತ ಹೀಗೆ ಹಬ್ಬದ ದಿನದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡೋದು. ಅಜ್ಜಿ, ನಾಳೆ ಯುಗಾದಿ ಹಬ್ಬ, ನೀವು ತಾತ ಇಬ್ರು ಸೇರಿ ನಮ್ ಜೊತೆ ಮನೆಗ್ ಬನ್ನಿ. ನೋಡಿ ಅಮ್ಮ, ನಾವಿಬ್ರು ಈ ಸಲ ಅಲ್ಲಿಗ್ ಬರೋದಿಲ್ಲ, ನೀವಿಬ್ರೇ ಇಲ್ಲಿಗ್ ಬರ್ಬೇಕು. ಏನ್ರಿ ನೋಡ್ಕೊಂಡಿದ್ದೀರಲ್ವಾ ಹೇಳಿ. ಅದೇ ಹೇಳ್ತಾ ಇದ್ದೀನಿ ಸೀತಾ. ಹೌದಮ್ಮ, ಪ್ರತಿ ಹಬ್ಬವನ್ನು ನಾವು ನಿಮ್ಮನೆಯಲ್ಲಿ ಕಳೀತಾ ಇದ್ದೋ. ಈ ಯುಗಾದಿ ಹಬ್ಬವನ್ನು ಈ ಸಲ ನಮ್ಮನೆ ಹತ್ರನೇ ಮಾಡೋಣ. ನಿಮಗೋಸ್ಕರ ನಮ್ಮ ಪೆನ್ಷನ್ ಹಣದಲ್ಲಿ ಬಟ್ಟೆ ತಗೊಂಡಿದ್ದೀವಿ. ಹಾಗೆ ಹೇಳಿದಾಗ ಅಕ್ಕ ತಂಗಿಯರ ಕಣ್ಣಲ್ಲಿ ನೀರು ಬಂತು. ಏನ್ ತಾತ, ನೀವು ನಮಗೆ ಬಟ್ಟೆ ತಗೊಂಡಿದ್ದೀರಾ? ಹೌದಮ್ಮ, ಮುಂದೆ ಬರುವ ಯುಗಾದಿ ಹಬ್ಬಕ್ಕೆ ನಾವು ಇಬ್ರು ಇರ್ತೀವೋ ಇಲ್ವೋ, ಈ ಹಬ್ಬವನ್ನು ಮಾತ್ರ ನಾವು ನಿಮ್ ಜೊತೆ ಸೇರಿ ಇರ್ಬೇಕು ಅನ್ಕೊಂಡಿದ್ದೀವಿ. ನೀವಿಲ್ಲಿಗೆ ಬರದಿದ್ರೆ ನಾವಿಬ್ರು ಅಲ್ಲಿಗೆ ಬರ್ತಿದ್ದೋ. ಇಬ್ರು ಏನ್ ಮಾತಾಡದೆ ಇಲ್ಲೇ ಇರಿ, ಯುಗಾದಿ ಹಬ್ಬವನ್ನು ಎಲ್ಲರೂ ಇಲ್ಲೇ ಮಾಡೋಣ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಸಂತೋಷದಿಂದ ಒಪ್ಪಿಕೊಂಡ್ರು. ಆ ವಯಸ್ಸಾದ ದಂಪತಿಗಳು ತುಂಬಾನೇ ಸಂತೋಷಪಟ್ರು. ಅಕ್ಕ ತಂಗಿಯರಿಬ್ಬರು ಅವರ ಮನೆಗೆ ಹೋಗುವ ದಾರಿಯಲ್ಲಿ ಹೋಗ್ತಾನೆ, ಏನಕ್ಕ, ನಾವು ಅಜ್ಜಿ ಅಜ್ಜನ ನಮ್ಮನೆ ಕರ್ಕೊಂಡೋಗಿ ಯುಗಾದಿ ಹಬ್ಬವನ್ನು ಮಾಡೋಣ ಅಂತ ಇದ್ರೆ ಅವರು ನಮ್ನ ಕರಿತಿದ್ದಾರೆ. ಹೌದು ಕಣೆ, ನಾವು ಊರಲ್ಲಿರುವ ಚಿಕ್ಕಪ್ಪ ಚಿಕ್ಕಮ್ಮನ್ ಮನೆಗೆ ಹೋಗಿ ಯುಗಾದಿ ಹಬ್ಬವನ್ನು ಮಾಡೋಣ ಅಂತ ಅಲ್ಲಿ ತನಕ ಹೋಗಿದ್ದು. ಆದ್ರೆ ಚಿಕ್ಕಮ್ಮ ನಮ್ನ ಬೇಡ ಅಂತ ಕಳಿಸ್ಬಿಟ್ರಲ್ವಕ್ಕ? ಅದಕ್ಕಮ್ಮ ನಾನು ಹೇಳೋದು, ನಮ್ನ ಬೇಡ ಅಂದವರು ನಮಗೂ ಬೇಡ, ನಮ್ಮನ್ನು ಬೇಕು ಅಂತ ಇರುವ ಈ ಅಜ್ಜ ತಾತನೇ ನಮಗೂ ಬೇಕು. ಅದ್ರಿಂದ ಈ ಯುಗಾದಿ ಹಬ್ಬವನ್ನು ಅಜ್ಜಿ ತಾತನ್ ಜೊತೆನೆ ಆಚರಣೆ ಮಾಡೋಣ, ಏನ್ ಹೇಳ್ತೀಯಾ? ಹೀಗೆ ಮಾತನಾಡುತ್ತಾ ಮನೆಗೆ ಬಂದ್ರು. ಹೀಗೆ ಎರಡು ದಿನ ಕಳೆಯಿತು. ಆ ದಿನ ಯುಗಾದಿ ಹಬ್ಬ. ರಾಮಯ್ಯ ದಂಪತಿಯವರ ಮನೆ ಮಾವಿನ ಎಲೆ ಚೆಂಡು ಹೂವಿನಿಂದ ಅಲಂಕಾರವಾಗಿತ್ತು. ರಾಮಯ್ಯ ಸೀತಮ್ಮ ಹೊಸ ಬಟ್ಟೆ ಹಾಕಿ ಸಂತೋಷವಾಗಿ ಇರುವಾಗ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಚಂದ್ರಿಕಾ ಹರಿತಾ ಅವರ ಬಳಿ ಬಂದ್ರು. ಅವರನ್ನು ಹಾಗೆ ನೋಡಿ ರಾಮಯ್ಯ ದಂಪತಿಯವರು ತುಂಬಾ ಸಂತೋಷಪಟ್ರು. ಅಬ್ಬಾ, ನಿಮ್ಗೋಸ್ಕರ ತಗೊಂಡಿರುವ ಬಟ್ಟೆ ನಿಮಗೆ ಸರಿಯಾಗುತ್ತಾ ಇಲ್ವಾ ಅಂತ ನಾವು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ದೋ. ತಾತ, ನಮಗೆ ಸರಿಯಾಗಿದೆ. ಹೌದು ತಾತ, ಇಷ್ಟು ದಿನದಲ್ಲಿ ನಾವು ಇಷ್ಟು ಚೆನ್ನಾಗಿರುವ ಬಟ್ಟೆನ ಹಾಕೊಂಡೇ ಇಲ್ಲ. ನೀವು ಅಜ್ಜಿ ಸೇರಿ ನಮ್ಗೆ ಇಷ್ಟು ಚೆನ್ನಾಗಿರುವ ಬಟ್ಟೆನ ತೆಗೆದುಕೊಟ್ಟಿದ್ದೀರಾ. ಇವಾಗ ಯುಗಾದಿ ಪಚಡಿ ಮಾಡೋಣ. ಮಾಡೋಣ ಸೀತಾ.
ನಾನು ಹರಿತಾ ಸಂತೆಗೆ ಹೋಗಿ ಹೊಸ ಮಡಿಕೆ, ಉಪ್ಪು, ಬೆಲ್ಲ, ಮಾವಿನಕಾಯಿ, ಹುಳಿ, ಬೇವಿನೆಲೆ, ಮೆಣಸು ಎಲ್ಲನೂ ತರ್ತೀವಿ. ನೀವಿಬ್ರು ಎಲ್ಲೂ ಹೋಗೋದ್ ಬೇಡ ಕಣಮ್ಮ. ನಾನ್ ಬೆಳಿಗ್ಗೆನೆ ಮಾರ್ಕೆಟಿಗೆ ಹೋಗಿ ಎಲ್ಲ ವಸ್ತುಗಳನ್ನ ತಂದಿಟ್ಟಿದ್ದೀನಿ. ಇವಾಗ ನಾವೆಲ್ಲರೂ ಸೇರಿ ಯುಗಾದಿ ಪಚಡಿನ ಮಾಡ್ಕೊಂಡ್ ತಿನ್ನೋಣ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯಪಟ್ರು. ಹೀಗೆ ಎಲ್ಲರೂ ಕೂತ್ಕೊಂಡು ಉಪ್ಪು, ಬೇವಿನ ಹೂವು, ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲವನ್ನು ಇಟ್ಕೊಂಡು ಕೂತ್ಕೊಂಡು ಯುಗಾದಿ ಪಚಡಿನ ಮಾಡ್ಕೊಂಡು ತಿಂತಾ ಇದ್ರು. ಅಜ್ಜಿ, ಅಡಿಗೆ ಎಲ್ಲ ಯಾವಾಗ ಮಾಡೋದು? ಆ ಹೌದಕ್ಕ, ನಾನು ಕೂಡ ಹೇಳಲಿಕ್ಕೆ ಮರ್ತೋಗ್ಬಿಟ್ಟೆ. ಇವಾಗ ಅಡಿಗೆ ಮಾಡ್ಬೇಕಲ್ವಾ? ಅಡಿಗೆನ ಯಾವಾಗ ಮಾಡೋದು ಅಜ್ಜಿ? ಇರವ್ವ, ಇವಾಗ ತಾನೇ ಯುಗಾದಿ ಪಚಡಿ ಮಾಡ್ಕೊಂಡು ತಿಂದೋ, ಇನ್ನು ಸ್ವಲ್ಪ ಹೊತ್ತಲ್ಲೇ ಅಡಿಗೆ ಮಾಡಿ ತಿನ್ನೋಣ. ಹೀಗೆ ಎಲ್ಲರೂ ಸಂತೋಷವಾಗಿ ಮಾತನಾಡಿಕೊಂಡು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ರು. ನಿಮಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತೆ ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನೋಡೋಣ. ನಮಸ್ಕಾರ.